ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಶ್ರಾವಣಿ ಪೊಲೀಸನ್ನು ಮತ್ತು ಅಪ್ಪನ್ನ ಎದುರಾಕೊಂಡು ಸುಬ್ರಹ್ಮಣ್ಯನ ಸ್ಟೇಷನಿಂದ ಬಿಡಿಸ್ಕೊಂಡು ಬಂದಿರ್ತಾಳೆ. ಪೊಲೀಸ್ ಸ್ಟೇಷನಿಂದ ಮನೆಗೆ ಬರುವ ಶ್ರಾವಣಿ ಸುಬ್ರಹ್ಮಣ್ಯನನ್ನ ಮನೆಯೊಳಗೆ ಬರ್ಮಾಡ್ಕೊಳ್ಳೋದಕ್ಕೆ ಮನೆಯವ್ರು ಯಾರೂ ತಯಾರಿರೋದಿಲ್ಲ. ಅವರಿಬ್ರು ಮನೆಗೆ ಬರೋ ಮುಂಚೆ ಮನೆಯವರೆಲ್ಲ ಕೂತು ಮಗಳ ಜೀವನ ಹಾಳಾಗೋಯ್ತು ಅಂತ ವಿಶಾಲಾಕ್ಷಿ ಗೋಳಾಡ್ತಾ ಇರ್ತಾಳೆ. ಮಗ ಮಾಡಿದ ತಪ್ಪಿನಿಂದ ನನ್ನ ಮಗಳ ಜೀವನನೇ ಹಾಳಾಗೋಯ್ತು, ಅವಳ ಭವಿಷ್ಯನೇ ಹಾಳಾಗೋಯ್ತು, ಮುಂದೆ ಅವಳ ಜೀವನ ಹೇಗೆ, ಇನ್ ಹೇಗೆ ಅವಳನ್ನ ಮದುವೆ ಮಾಡೋದು, ಮಗ ಈ ಥರ ಎಲ್ಲ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಮಗನಿಂದಾಗಿ ಮಗಳ ಜೀವನ ಹಾಳಾಗುವಾಗಾಯ್ತು ಅಂತ ಗೋಳಾಡ್ತಾ ಇರ್ತಾಳೆ. ವರಲಕ್ಷ್ಮಿ ಒಂದೇ ಸರಿ ಅಳ್ತಾ ಇರ್ತಾಳೆ. ಅವಳಿಗೆ ಸಮಾಧಾನ ಮಾಡೋ ವಿಶಾಲಾಕ್ಷಿ, ಇದೇನಮ್ಮ ನಿನ್ನ ಜೀವನ ಹೀಗಾಗೋಯ್ತು, ಮದುವೆ ಮಾಡಿಕೊಂಡು ಗಂಡನ ಜೊತೆ ಹೋಗಿ ರಾಣಿ ಥರ ಇರಬೇಕಾದಳು, ಈಗ ಕಣ್ಣೀರಲ್ಲೇ ಕೈ ತೊಳೆಯೋ ಹಾಗಾಗಿದೆ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ನಿನಗೆ ಈ ಶಿಕ್ಷೆ ಅಂತ ಹೇಳಿ ಗೋಳಾಡ್ತಾ ಇರ್ತಾರೆ. ಅದಕ್ಕೆ ಧನಲಕ್ಷ್ಮಿ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ಅಲ್ಲಮ್ಮ ಈ ಶಿಕ್ಷೆ, ಒಡ ಹುಟ್ಟಿದ ಅಣ್ಣ ಮಾಡಿದ ಕೆಲಸದಿಂದ ಅವಳಿಗೆ ಈ ಶಿಕ್ಷೆ ಅಂತ ಹೇಳ್ತಾಳೆ. ಆಗ ವಿಶಾಲಾಕ್ಷಿ, ನನ್ನ ಮಗ ಸುಬ್ಬುವಿಂದ ಇಷ್ಟೆಲ್ಲ ಆಗಿತ್ತಲ್ಲ, ಅವನು ತುಂಬ ಒಳ್ಳೆಯವನು, ಅವನು ಮುಗ್ಧ, ಅವನ ತಲೆ ಕೆಡಿಸಿ ಅವನಿಗೆ ಏನೋ ಮಂಕುಬೂದಿ ಎರಚಿ ಈ ಥರ ಎಲ್ಲ ಆಗೋ ಹಾಗೆ ಮಾಡಿದ್ದಾರೆ, ಇಲ್ಲಿ ನಮ್ಮ ಹೊಟ್ಟೆಗೆ ಬೆಂಕಿ ಬಿದ್ದಿದೆ, ಇದನ್ನೆಲ್ಲ ಹೇಗೆ ಸರಿ ಮಾಡೋದು, ಮುಂದೆ ನನ್ನ ಮಗಳ ಜೀವನ ಏನು, ಅವಳಿಗೆ ಏನು ಗತಿ ಅಂತ ಎಲ್ಲ ಮಾತಾಡಿ ಗೋಳಾಡ್ತಾ ಇರ್ತಾರೆ. ಅದಕ್ಕೆ ಕಾಂತಮ್ಮ ಮಧ್ಯೆ ಮಾತಾಡಿ, ಇದು ಯಾಕೆ ಈ ಥರ ಗೋಳಾಡ್ತಾ ಇದ್ದೀರಾ, ಇವಾಗ ಆಗಿರೋದಾದ್ರೂ ಏನು, ಸುಬ್ಬು ಜೊತೆ ಶ್ರಾವಣಿ ಮದುವೆ ಆಗಬೇಕು ಅನ್ನೋದು ದೇವರೇ ನಿಶ್ಚಯ ಮಾಡಿದ್ದ ಅನ್ಸುತ್ತೆ, ಅದಕ್ಕೆ ಹೀಗೆಲ್ಲ ಆಗಿದೆ, ಇವಾಗ ಅಂಥದ್ದೇನಾಗಿದೆ, ನಮ್ಮ ವರಲಕ್ಷ್ಮಿ ಏನು ಕಮ್ಮಿ ಆಗಿದೆ, ಗೊಂಬೆ ಥರ ಇದ್ದಾಳೆ, ಓದ್ಕೊಂಡಿದ್ದಾಳೆ, ಅವಳಿಗೆ ಹುಡುಗರು ಕ್ಯೂ ನಿಲ್ತಾರೆ, ಅವನಿಲ್ಲ ಅಂದರೆ ಇನ್ಯಾರಾದರೂ ಸಿಗ್ತಾರೆ, ಅದಕ್ಕೆ ಯಾಕೆ ಇಷ್ಟೊಂದೆಲ್ಲ ಗೋಳಾಡಬೇಕು ಅಂತ ಹೇಳ್ತಾಳೆ. ಆಗ ಧನಲಕ್ಷ್ಮಿ, ಏನತ್ತೆ ಇನ್ ಈಗ ಇವಾಗಷ್ಟೇ ಮದುವೆ ಮುರಿದು ಬಿದ್ದಿದೆ, ಅದೇ ಇನ್ನೂ ಮಾಸಿಲ್ಲ, ಅಷ್ಟು ಬೇಗ ಬೇರೆ ಹುಡುಗನ ಜೊತೆ ಮದುವೆ ಅನ್ನೋದ್ರನ್ನೆಲ್ಲ ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ಒಂದು ಸ್ವಲ್ಪನ ಮಾನವೀಯತೆ ಇಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಕಾಂತಮ್ಮ, ಅಯ್ಯೋ ನೀನು ಮಾನವೀಯತೆ ಬಗ್ಗೆ ಮಾತಾಡ್ತಾ ಇದೀಯಾ, ಮದುವೆ ಮಾಡಿಕೊಂಡು ಮನೆ ಬಾಗಿಲಲ್ಲಿ ಬಂದು ನಿಂತಿತ್ತು ಆ ಹೆಣ್ಮಗು, ಕೊನೆ ಪಕ್ಷ ಸೊಸೆ ಅಂತ ಆಗಲಿ ಮಾನವೀಯತೆಯಿಂದ ಕೂಡ ನೀವು ಅವಳನ್ನ ಒಳಗೆ ಕರೀಲಿಲ್ಲ, ಹೊರಗೆ ನಿಲ್ಲಿಸ್ಕೊಂಡು ಬಾಯಿಗೆ ಬಂದಿದ್ದೆಲ್ಲ ಬೈತಾ ಇದ್ರಿ. ಎಲ್ಲ ಚೆನ್ನಾಗಿದ್ದಾಗ ಅವರು ಮನೆಗೆ ಬಂದಾಗ ನಿಮ್ಮ ಸಮಸ್ಯೆನೆಲ್ಲ ಹೇಳ್ಕೊಂಡು ಮಹಾರಾಣಿ ಥರ ಮೆರೆಸ್ತಾ ಇದ್ರಿ. ಈಗ ಅವರಿಗೆ ಬಾಯಿಗೆ ಬಂದಿದ್ದೆಲ್ಲ ಬೈತಾ ಇದ್ದೀರಾ, ನಿಮಗೆ ಮಾನವೀಯತೆ ಇದೆಯಾ ಅಂತ ಎಲ್ಲ ಕೇಳ್ತಾಳೆ. ಅಷ್ಟೊತ್ತಿಗೆ ಸುಬ್ಬು ಮತ್ತು ಶ್ರಾವಣಿ ಕಾರಲ್ಲಿ ಬಂದು ಇಳಿತಾರೆ. ಆಗ ಸುಂದ್ರ ನೆಂದವರ ಮನದಲ್ಲಿ ಅಂತ ಶ್ರಾವಣಿ ಅಮ್ಮೋರು ಬಂದೇ ಬಿಟ್ರು ಅಂತ ಹೇಳ್ತಾನೆ. ಇನ್ನೇನು ಮನೆಯೊಳಗೆ ಬರಬೇಕು ಅನ್ನೋ ಅಷ್ಟರಲ್ಲಿ ವಿಶಾಲಾಕ್ಷಿ ಅವಳನ್ನ ಅಲ್ಲೇ ತಡೆದು ನಿಲ್ಲಿಸ್ತಾರೆ. ನೀವು ಈ ಮನೆಗೆ ಬರೋದು ಬೇಕಾಗಿಲ್ಲ, ಬರೋದಾದ್ರೆ ನಮ್ಮ ಹೆಣನ ದಾಟ್ಕೊಂಡ್ ಬನ್ನಿ, ಮೊದಲು ನಮ್ಮೆಲ್ಲರಿಗೂ ಒಂದು ತೊಟ್ಟು ವಿಷ ಕೊಟ್ಟು ಸಾಯಿಸಿ ಆಮೇಲೆ ಬನ್ನಿ. ನೀವು ಒಂದ್ಸರಿ ಮನೆಯಲ್ಲಿ ಕಾಲಿಟ್ಟದ್ದಕ್ಕೆ ಇಷ್ಟೊಂದೆಲ್ಲ ಆಗೋಗಿದೆ, ಇನ್ನೊಂದ್ಸರಿ ನೀವು ಮನೆಯೊಳಗೆ ಬರೋದು ಬೇಡ ಅಂತ ಹೇಳ್ತಾರೆ. ಮನೆಯೊಳಗೆ ಬಿಟ್ಕೊಂಡು ಅವರನ್ನ ಪೂಜೆ ಮಾಡ್ತಾ ಇದ್ವಿ. ಅವ್ರು ಯಾವ ಗಳಿಗೆಯಲ್ಲಿ ನನ್ನ ಮಗನ್ನ ಮದುವೆ ಮಾಡ್ಕೊಂಡು ನನ್ನ ಮಗನ್ನ ತಲೆ ತಿರ್ಸಿ ಅವನ್ ಅವನ್ನ ಮದುವೆ ಮಾಡ್ಕೊಂಡ್ ಬಂದ್ರು, ಅವಾಗಿಂದ ಅವರು ಈ ಮನೆಗೆ ಮಾರಿಯಾಗಿದ್ದಾರೆ. ಈ ಮನೆಯೊಳಗೆ ಬಂದ್ರೆ ನಾವ್ ಯಾರು ಉಳಿಯೋದಿಲ್ಲ, ಜೀವಂತವಾಗಿ ವಿಷ ತಗೊಂಡು ಸತ್ತು ಹೋಗ್ತೀವಿ ಅಂತೆಲ್ಲ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಪದ್ಮನಾಭ, ಏನ್ ಮಾತಾಡ್ತಾ ಇದೀಯ ವಿಶಾಲಾಕ್ಷಿ, ಅವ್ರನ್ನ ಮನೆಯೊಳಗೆ ಬರ್ಬೇಡ ಅಂತ ಇದೆಯಲ್ಲ, ಅವರು ಈ ಮನೆ ಸೊಸೆ ಅಂತಂದಾಗ, ಸೊಸೆ ಇದ್ರೆ ನಿಮ್ಗೆ ಮಾತ್ರ, ನಮ್ಗಲ್ಲ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಇಲ್ಲ ಅತ್ತೆ ಅಂದಾಗ, ನೀವು ದಯವಿಟ್ಟು ಮಾತಾಡ್ಲೇಬೇಡಿ ಅಂತ ಪದ್ಮನಾಭ ಶ್ರಾವಣಿನ ಸುಮ್ನಾಗ್ತಾನೆ. ಆಗ ಪದ್ಮನಾಭನೇ ಮಾತಾಡೋಕ್ಕೆ ಶುರು ಮಾಡ್ತಾನೆ. ದೊಡ್ಡ ಮನೆಯವರ ದಯೆಯಿಂದಾನೇ ನಾವು ಇವತ್ತಿಗೂ ಬದುಕ್ತಾ ಇದ್ದೀವಿ, ಅವ್ರ ಋಣ ನಮ್ಮ ಮೇಲೆ ಇದೆ ಅನ್ನೋದನ್ನ ಮರಿಬೇಡಿ ಅಂದಾಗ ಮಧ್ಯ ಮಾತಾಡೋ ಧನಲಕ್ಷ್ಮಿ, ಅವರಿಂದ ನಾವೇನು ಪುಕ್ಸಟ್ಟೆ ಬದುಕ್ತಾ ಇಲ್ಲ, ನನ್ನ ತಮ್ಮ ಅಲ್ಲಿ ಕತ್ತೆ ಥರ ಗೇದಿಲ್ವಾ ಹಗಲು ರಾತ್ರಿ, ಅವನ ಜೀವನನೇ ಸವಸಿದಾನೆ, ಅವ್ನು ದುಡಿತಾ ಇದ್ದಾನೆ, ಅವನಿಗೆ ಸರಿ ಅವನಿಗೆ ದುಡಿಮೆಗೆ ಸರಿಯಾಗಿ ಅವ್ರು ದುಡ್ಡು ಕೊಡ್ತಾ ಇದ್ದಾರೆ, ಅವ್ರೇನು ನಮ್ಮನ್ನ ಪುಕ್ಸಟ್ಟೆಯಾಗಿ ಸಾಕ್ತಾ ಇಲ್ಲ ಅಂತೆಲ್ಲ ಹೇಳೋದಕ್ಕೆ ಶುರು ಮಾಡ್ತಾಳೆ. ಮೊದಲೇ ಬಾಯ್ಬಿಟ್ಟು ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬೋದಿತ್ತಲ್ಲ, ಹೆತ್ತಮ್ಮನ ಹೊಟ್ಟೆ ಯಾಕೆ ಉರಿಸ್ದೆ, ನೀನ್ ನನ್ನ ಮಗನೇ ಅಲ್ಲ, ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟೆ, ನನ್ನಂಥ ಹೊಟ್ಟೆಯಲ್ಲಿ ನಿನ್ನಂಥ ಮಗ ಹುಟ್ಟುತ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತೆಲ್ಲ ಸುಬ್ಬುಗೂ ಒಂದಷ್ಟು ಬೈಯೋದಕ್ಕೆ ಶುರು ಮಾಡ್ತಾರೆ. ಪದ್ಮನಾಭ, ಸುಬ್ಬುವಿಂದ ನನ್ನ ಮಗಳ ಜೀವನ ಹಾಳಾಯ್ತು ಅಂತ ಬಡ್ಕೊಳ್ತಾ ಇದೆಯಲ್ಲ, ಸುಬ್ಬು ಜೀವನನೆಲ್ಲ ನೀವೆಲ್ಲ ಸೇರ್ಕೊಂಡು ಹಾಳು ಮಾಡ್ತಾ ಇದ್ದೀರಲ್ಲ, ಅದೆಲ್ಲ ನೆನ್ಪೋಯ್ತಾ ನಿಮ್ಗೆ? ಸುಬ್ಬುಗೆ ಈ ಮದ್ವೆ, ಶ್ರೀವಲ್ಲಿ ಜೊತೆ ಮದ್ವೆ ಇಷ್ಟ ಇದೇನೋ ಇಲ್ವೋ ಅಂತ ಕೇಳ್ದೆ ಮಗಳ ಮದ್ವೆಗೋಸ್ಕರ ಸುಬ್ಬು ಜೀವನನೇ ಬಲಿ ಕೊಡೋದಕ್ಕೆ ಹೊರಟಿದ್ರಿ. ಆದ್ರೆ ಆ ದೇವ್ರ ಇಚ್ಛೆನೇ ಬೇರೆ ಇತ್ತು. ಸುಬ್ಬು ಶ್ರಾವಣಿ ಅಮ್ಮವ್ರನ್ನೇ ಮದ್ವೆ ಆಗ್ಬೇಕು ಅನ್ನೋದೇ ಇತ್ತೇನೋ, ಅದು ಹಾಗೆ ಆಗಿದೆ. ಸುಬ್ಬು ಈ ಮನೆಗೋಸ್ಕರ ಎಷ್ಟೊಂದೆಲ್ಲ ಜೀವ ತೇದಿಲ್ಲ, ಅವನ್ ಖುಷಿನೂ ಲೆಕ್ಕಿಸ್ದೆ ಊರ್ ತುಂಬ ಎಲ್ಲ ಸಾಲ ಮಾಡ್ಕೊಂಡು ತಂಗಿ ಮದ್ವೆ ಮಾಡೋದಕ್ಕೆ ಮುಂದಾದ. ಅವನಿಗೆ ಮದ್ವೆ ನಿಲ್ಸೋ ಆಲೋಚನೆ ಇದ್ದಿದ್ರೆ ಅವನು ಇಷ್ಟೊಂದೆಲ್ಲ ಮಾಡೋ ಅಗತ್ಯನೇ ಇರ್ತಿದ್ದಿಲ್ಲ ಅಂತೆಲ್ಲ ಸುಬ್ಬುನ ವಹಿಸ್ಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಯಾರೊಪ್ಲಿ ಬಿಡ್ಲಿ, ನಾನು ಸಾಯೋವರೆಗೂ ಶ್ರಾವಣಿ ಅಮ್ಮೋರು ಈ ಮನೆ ಸೊಸೆನೇ, ಅವರನ್ನು ನಾನು ಒಳಗೆ ಕರ್ಕೊಂಡೇ ಕರ್ಕೊಳ್ತೀನಿ. ಇದನ್ನು ಮೀರಿ ನೀವು ಯಾರಾದರೂ ಮಾತಾಡೋದಿದ್ರೆ ನನ್ನನ್ನು ದಾಟ್ಕೊಂಡು ಮಾತಾಡಿ ಅಂತ ಹೇಳಿ ಮನೆಯವ್ರನ್ನ ಸುಮ್ಮನಾಗಿಸ್ತಾರೆ. ಮನೆಯವರು ಮರು ಮಾತಾಡದೆ ಎಲ್ಲ ಹೋಗಿ ರೂಮ್ ಸೇರ್ಕೊಳ್ತಾರೆ. ಇಷ್ಟೆಲ್ಲ ಆದಮೇಲೆ ಪದ್ಮನಾಭ ಅವರು ಶ್ರಾವಣಿನ ಒಳಗೆ ಕರ್ಕೊಳ್ತಾರೆ. ಆಗ ಶ್ರಾವಣಿ ಅಮ್ಮವ್ರನ್ನ ಸಮಾಧಾನ ಮಾಡೋದಕ್ಕೆ ಶುರು ಮಾಡ್ತಾರೆ. ಯಾರೇನೇ ಅನ್ಕೊಂಡ್ಲಿ ಮೇಡಮ್, ನಿಮ್ಮ ಪರವಾಗಿ ನಾವಿದ್ದೀವಿ ಅಂತ ಹೇಳಿದಾಗ ಶ್ರಾವಣಿ ಪದ್ಮನಾಭನ್ನ ತಪ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾಳೆ. ಇದೆಲ್ಲ ಆದ್ಮೇಲೆ ಕಾಂತಮ್ಮ ಪದ್ಮನಾಭನ ಹತ್ರ ಆಗೋಶ ಆಗೋ ಮದುವೆ ಏನೋ ಗಡ್ಬಿಡಿಯಲ್ಲಿ ಆಗೋಯ್ತು, ಯಾರು ಅನ್ಕೊಂಡಿರ್ಲಿಲ್ಲ ಈ ಥರ ಮದುವೆ ಆಗುತ್ತೆ ಅಂತ. ಶಾಸ್ತ್ರದ ಪ್ರಕಾರ ಇವತ್ತು ಮದುಮಕ್ಕಳಿಗೆ ಶಾಸ್ತ್ರ ಆಗಲೇಬೇಕಲ್ಲ ಅಂತ ಹೇಳ್ತಾಳೆ. ಆಗ ಪದ್ಮನಾಭ ಹೌದು, ನನಗೆ ಅದರ ಆಲೋಚನೆನೇ ಇರಲಿಲ್ಲ ಅಂತಂದಾಗ, ಆದರೆ ಈ ಥರ ಪರಿಸ್ಥಿತಿಯಲ್ಲಿ ಅದಕ್ಕೆಲ್ಲ ಸಿದ್ಧತೆ ಯಾರು ಮಾಡ್ತಾರೆ ಅಂತ ಕೇಳ್ತಾನೆ. ಅದಕ್ಕೆ ಯಾಕೆ ಆಲೋಚನೆ ಮಾಡ್ತೀರಾ, ನಾವೇ ಇದ್ದೀವಲ್ಲ ಅಂತ ಸುಂದರ ಮತ್ತು ಕಾಂತಮ್ಮ ಹೇಳ್ತಾರೆ. ವರಲಕ್ಷ್ಮಿ ಮದುವೆಗೆ ತಂದಿದ್ದ ಹೂಗಳೆಲ್ಲ ಮಿಕ್ಕಿದ್ದು, ಡೆಕೋರೇಷನ್ ಐಟಮ್ಗಳೆಲ್ಲ ಮಿಕ್ಕಿದ್ವಲ್ಲ, ಅದರಲ್ಲಿ ಚೂರು ಪಾರು ಅಡ್ಜಸ್ಟ್ ಮಾಡಿ ನಾವು ರೂಮ್ನೆಲ್ಲ ಡೆಕೋರೇಟ್ ಮಾಡಿದ್ದೀವಿ, ಇನ್ನು ಅವರಿಬ್ಬರು ಪ್ರಸ್ತುತ ಶಾಸ್ತ್ರ ಆರಂಭ ಆಗೋದು ಮಾತ್ರ ಬಾಕಿ ಅಂತ ಹೇಳ್ತಾರೆ. ಪದ್ಮನಾಭ ಕೂಡ ಹೌದು ಅಂತ ಹೇಳಿ ಹೊರಟೋಗ್ತಾರೆ. ಶ್ರಾವಣಿಗೆ ಪ್ರಸ್ತಕ್ಕೆ ರೆಡಿ ರೆಡಿ ಮಾಡೋದಕ್ಕೆ ಕಾಂತಮ್ಮ ಬಂದು ಅವರ ಒಂದು ಸೀರೆಯನ್ನ ಅವಳಿಗೆ ಕೊಡ್ತಾರೆ. ಮೇಡಮ್ ಅವರೇ, ಮದುವೆ ಮನೆಯಿಂದ ಉಟ್ಟು ಬಟ್ಟೆಯಲ್ಲೇ ಬಂದಿದ್ದೀರಾ, ನಂದೊಂದು ಸೀರೆ ಇದೆ, ನಿಮ್ಮ ಅಭ್ಯಂತರ ಇಲ್ಲ ಅಂದರೆ ಸದ್ಯಕ್ಕೆ ಇದನ್ನೇ ಉಟ್ಕೊಳ್ಳಿ ಅಂತ ಹೇಳಿದಾಗ, ಇದು ನನಗೆ ಅರಮನೆ ಅಮೃತಕ್ಕಿಂತ ಜಾಸ್ತಿನೇ ಆಯಿತು, ಯಾರೂ ಕೈ ಹಿಡಿದಿದ್ದಾಗ ನನ್ನ ಪರವಾಗಿ ನೀವು ನಿಂತಿದ್ದೀರಾ, ಈ ಋಣ ನಾನು ಮರೆಯೋದಿಲ್ಲ ಅಂತೆಲ್ಲ ಕಾಂತಮ್ಮನ ಹೊಗಳ್ತಾರೆ. ಅದೆಲ್ಲ ಏನೂ ಬೇಡ ಮೇಡಮ್, ನೀವು ನನ್ನ ಮಗಳಿದ್ದ ಹಾಗೆ ಅಂತೆಲ್ಲ ಹೇಳಿ ಕಾಂತಮ್ಮ ಶ್ರಾವಣಿನ ರೆಡಿಯಾಗೋದಕ್ಕೆ ಹೇಳ್ತಾರೆ. ಶ್ರಾವಣಿ ಕೂಡ ರೆಡಿಯಾಗಿ ಬರ್ತಾಳೆ. ಅವಳನ್ನ ಕರ್ಕೊಂಡು ಹೋಗಿ ಸುಬ್ಬು ರೂಮ್ಗೆ ಬಿಡ್ತಾರೆ. ಇಷ್ಟು ದಿನದವರೆಗೆ ಮೌನವಾಗಿದ್ದ ಸುಬ್ರಹ್ಮಣ್ಯ ಆಗ ಮೌನ ಮುರಿತಾನೆ. ಶ್ರಾವಣಿ ಬಂದು, ಸುಬ್ಬು ನಿನ್ನ ಹತ್ರ ಮಾತಾಡೋದಕ್ಕೆ ಬೇಕಾದಷ್ಟೇ, ಇಲ್ಲಿವರೆಗೂ ನಿನ್ನ ಹತ್ರ ಮಾತಾಡೋದಕ್ಕೆ ಅವಕಾಶನೇ ಸಿಗ್ಲಿಲ್ಲ, ಈಗ ಮಾತಾಡಬೇಕು ತಗೋ ಸುಬ್ಬು ಅಂತ ಹಾಲಿನ ಲೋಟನ ಸುಬ್ಬುಗೆ ಕೊಡ್ತಾಳೆ. ಆಗ ಸುಬ್ಬು ಕೋಪದಿಂದ ಆ ಹಾಲಿನ ಲೋಟನೇ ಬಿಸಾಕ್ಬಿಡ್ತಾನೆ. ಯಾಕೆ ಮೇಡಮ್, ನಾನೇನು ಮಾಡಿದ್ದೆ ಅಂತ ನನಗೆ ಈ ಥರ ಅನ್ಯಾಯ ಮಾಡಿದ್ರಿ ನೀವು, ನಿಜಕ್ಕೂ ನಿಮಗೆ ನಾನೇ ತಾಳಿ ಕಟ್ಟದ್ನಾ ಅಂತ ಪ್ರಶ್ನೆ ಮಾಡ್ತಾನೆ. ನೀವು ಇಷ್ಟೊಂದೆಲ್ಲ ಮಾಡ್ತಾ ಇದ್ರು ನಾನು ಏನೂ ಮಾತಾಡದೆ ಯಾಕೆ ಸುಮ್ಮನೆ ಇದ್ದೆ ಗೊತ್ತಾ? ನೀವೇನೇ ಹೇಳಿದ್ರು ನಿಮ್ಮ ಮಾತನ್ನು ನಡ್ಸ್ಕೊಡ್ತೀನಿ, ಕೊನೆವರೆಗೂ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ನಿಮಗೆ ಮಾತು ಕೊಟ್ಟಿದ್ನಲ್ವಾ, ಅದು ಒಂದೇ ವಿಷಯಕ್ಕೆ ಕಟ್ಬಿದ್ದು ನಾನು ಇಷ್ಟೊತ್ತರೆಗೂ ಸುಮ್ಮನೆ ಇದ್ದೆ. ದೊಡ್ಡ ಮನೆಯವ್ರ ಹತ್ರನೂ ಯಜಮಾನ್ರ ಹತ್ರನೂ ಎಷ್ಟು ಒಳ್ಳೆ ಹೆಸರು ಪಡ್ಕೊಂಡಿದ್ದೆ ನಾನು. ಈಗ ಅವರಿಗೂ ಕೂಡ ಮುಖ ತೋರಿಸ್ತಿರೋಹಾಗೋಯ್ತು, ಮೋಸಗಾರ ಅನ್ನೋ ಪಟ್ಟಿ ಕಟ್ಕೊಂಡು ಬದುಕೋ ಹಾಗೆ ಹೋಗೋಯ್ತು, ನನ್ನ ಜೀವನಾನೇ ಕೊಂದುಬಿಟ್ರಿ ಮೇಡಮ್ ನೀವು ಅಂತೆಲ್ಲ ಸುಬ್ರಹ್ಮಣ್ಯ ಬೇಜಾರಿಂದ ಮಾತಾಡಿಕೊಂಡು ಕಣ್ಣೀರು ಹಾಕೋದಕ್ಕೆ ಮುಂದಾಗ್ತಾನೆ. ಸುಬ್ಬು ಕಣ್ಣೀರು ಒರೆಸೋಕ್ಕೆ ಹೋಗುವ ಶ್ರಾವಣಿಯನ್ನ ತಡೆದು, ಸಾಕು ಮೇಡಮ್ ಸಾಕು, ನೀವು ಇವಾಗ ಮಾಡಿರೋದೇ ಸಾಕು, ನನ್ನ ವಿಷಯಕ್ಕೆ ಬರಲೇಬೇಡಿ, ನಿಮ್ಮ ಪಾಡಿಗೆ ನೀವಿದ್ರೇನೆ ಒಳ್ಳೇದು ಅಂತ ಹೇಳ್ತಾನೆ. ಹೊರಗಡೆಯವ್ರ ದೃಷ್ಟಿಗೆ ಮಾತ್ರ ನಾವು ಗಂಡ ಹೆಂಡತಿ ಆಗಿರ್ಬೋದು, ನಾನು ಯಾವತ್ತಿಗೂ ನಿಮ್ಮನ್ನ ಹೆಂಡತಿ ಅಂತ ಒಪ್ಕೊಳ್ಳೋದಿಲ್ಲ, ನೀವು ದೊಡ್ಡ ಮನೆ ಕುಡಿನಿ, ನಮ್ಮ ಯಜಮಾನ್ರು ಮಗಳು ಅಷ್ಟೇ ಅಂತ ಹೇಳ್ತಾನೆ. ಆಗ ಶ್ರಾವಣಿ, ಪರವಾಗಿಲ್ಲ ಸುಬ್ಬು, ನೀನು ನನ್ನನ್ನು ಹೆಂಡತಿ ಅಂತ ಅನ್ಕೊಳ್ದೇ ಇದ್ರೂ ಪರವಾಗಿಲ್ಲ, ನೀನು ಇದೇ ಥರ ಇರು, ನೀನು ಬೇಜಾರು ಮಾಡ್ಕೊಳ್ಬೇಡ, ನಡೆದಿರೋ ತಪ್ಪೆಲ್ಲ ನನ್ನಿಂದಾನೇ ಆಗಿದೆ ಅಂತ ಅವನನ್ನು ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಸುಬ್ರಹ್ಮಣ್ಯ ಮಾತ್ರ ಶ್ರಾವಣಿ ಮಾತನ್ನ ಕೇಳ್ದೇನೆ ಅವಳ ಮೇಲೆ ಬೇಜಾರು ಮಾಡ್ಕೊಂಡ್ಬಿಡ್ತಾನೆ. ಅಲ್ಲೇ ರೂಮಲ್ಲೇ ಇದ್ದ ಚಾಪೆನ ಹಾಸ್ಕೊಂಡು ಮಲ್ಕೊಂಡ್ಬಿಡ್ತಾನೆ. ನಡೆದಿದ್ದನ್ನೆಲ್ಲ ನೆನೆಸ್ಕೊಂಡು ಶ್ರಾವಣಿ ಹೊರಗಡೆ ಕೂತ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬರೋ ಕಾಂತಮ್ಮ, ಸುಂದ್ರ, ನೀವು ಅಳ್ಬೇಡಿ ಮೇಡಮ್, ಬೇಜಾರು ಮಾಡ್ಕೊಳ್ಬೇಡಿ, ಈ ಮನೆಯವ್ರು ಇರೋರೆಲ್ಲ ಒಂಥರ ಅತೃಪ್ತ ಆತ್ಮಗಳಿದ್ದ ಹಾಗೆ, ಅವರಿಗೆ ನಾವು ಏನು ಹೇಳ್ತಿದ್ದೀವಿ ಅಂತನೂ ಅರ್ಥ ಆಗಲ್ಲ, ಅವ್ರು ಏನು ಹೇಳ್ತಾರಂತ ನಮಗೂ ಅರ್ಥ ಆಗೋದಿಲ್ಲ, ಅವ್ರು ಹಾಗೇನೆ, ಅವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಜೊತೆ ನಾವಿರ್ತೀವಿ ಅಂತ ಸಮಾಧಾನ ಮಾಡೋ ಪ್ರಯತ್ನ ಪಡ್ತಾಳೆ. ಇದೆಲ್ಲ ನೀವೇನು ಬೇಕು ಅಂತ ಮಾಡಲಿಲ್ಲಲ್ಲ, ದೇವ್ರ ಇಚ್ಛೆ ಹೀಗೆ ಇತ್ತು, ಅದನ್ನು ಯಾರ ಕೈಲೂ ತಪ್ಪಿಸೋದಕ್ಕಾಗಲ್ಲ, ನಿಮ್ಮ ಪರವಾಗಿ ಯಾರಿಲ್ಲದೆ ಇದ್ರೆ ಏನಾಯಿತು, ನಾವಿಬ್ಬರು ಇದ್ದೀವಿ, ನೀವು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಬೇಡಿ ಮೇಡಮ್ ಅಂದಾಗ ಶ್ರಾವಣಿಗೆ ಈ ಮಾತನ್ನು ಕೇಳಿ ಸಂತೋಷ ಆಗುತ್ತೆ. ನಾನಿದ್ದೀನಿ ಅಂತ ಹೇಳಿದ್ರಲ್ಲ, ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾಳೆ. ಅದಕ್ಕೆ ಈ ಖುಷಿಗೆ ಏನೂ ಇಲ್ವಾ ಅಂತ ಕೇಳೋ ಸುಂದ್ರಂಗೆ, ನೀವೇನು ಹೇಳ್ತಾ ಇದ್ದೀರಾ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಮದುವೆ ಮನೆಯಿಂದ ಉಟ್ಟು ಬಟ್ಟೆಯಲ್ಲೇ ಬಂದಿದ್ದೀನಿ, ನಾನೇನು ಕೊಡಲಿ ನಿಮಗೆ ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ಕಾಂತಮ್ಮ, ಅದೇ ಇವಾಗೆಲ್ಲ ಫೋನಿಂದ ಒತ್ತಿದ ಕೂಡಲೇ ಅವ್ರಿಗೆ ದುಡ್ಡು ಹೋಗುತ್ತೆ ಅಂತಾರಲ್ಲ ಮೇಡಮ್ ಅಂದಾಗ ಸುಂದ್ರ ತನ್ನ ಸ್ಕ್ಯಾನರನ್ನು ತೋರಿಸ್ತಾನೆ. ಓ ಇದಾ, ನನಗೆ ಇದು ತಲೆಗೆ ಹೋಗಲಿಲ್ಲ ಅಂತ ಹೇಳಿ, ಸರಿ ನಾನು ನಿಮಗೆ ದುಡ್ಡು ಕಳಿಸ್ತೀನಿ, ನೀವು ಹೋಗ್ಬಿಟ್ಟು ಸ್ವೀಟ್ ತೊಗೊಂಬನ್ನಿ ಅಂತ ಹೇಳಿ ಸುಂದರನ ಅಕೌಂಟ್ಗೆ ಐದು ಸಾವಿರ ರೂಪಾಯಿಯನ್ನ ಟ್ರಾನ್ಸ್ಫರ್ ಮಾಡ್ತಾಳೆ. ಅವಳು ಸ್ವೀಟ್ಗೋಸ್ಕರ ಐದು ಸಾವಿರ ರೂಪಾಯಿ ಕಳಿಸಿದ್ದನ್ನು ನೋಡಿ ಕಾಂತಮ್ಮ ಮತ್ತು ಸುಂದರಂಗೆ ಶಾಕ್ ಆಗುತ್ತೆ. ಅಮ್ಮ ಸ್ವೀಟ್ ತಗೊಂಬನ್ನಿ ಅಂತ ಐದು ಸಾವಿರ ರೂಪಾಯಿ ಕಳಿಸಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ಇದು ಕಮ್ಮಿ ಆಯ್ತಾ ಅಂತ ಶ್ರಾವಣಿ ಪ್ರಶ್ನೆ ಮಾಡಿದಾಗ, ಇಲ್ಲ ಮೇಡಮ್ ಇದು ಸ್ವೀಟ್ ಅಲ್ಲ, ಹೊಟ್ಟೆ ತುಂಬುವಷ್ಟಾಯ್ತು ಅಂತ ಹೇಳಿ ಸುಂದರನ್ನ ಸ್ವೀಟ್ ತಗೊಂಬಾ ಅಂತ ಹೇಳಿ ಕಳಿಸ್ಬಿಡ್ತಾರೆ.
ಇನ್ನೊಂದ್ ಕಡೆ ಮದುವೆ ನಿಂತಿದ್ದಕ್ಕೆ ವಿಜಯಾಂಬಿಕಾ ಕೂಡ ಉರಿತಾ ಇರ್ತಾಳೆ. ಮದನ್ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರ್ತಾನೆ. ಅವನಿಗೆ ಎಷ್ಟೇ ಫೋನ್ ಮಾಡಿದ್ರೂ ಅವನು ತೆಗಿತಾ ಇರೋದಿಲ್ಲ. ಕಡೆಗೆ ವಿಜಯಾಂಬಿಕಾ ಅವನಿಗೆ ಮೆಸೇಜ್ ಮಾಡ್ತಾಳೆ, ಮ್ಯಾಡಿ, ಆಗಿರೋದೇನೋ ಆಗೋಗಿದೆ, ನಾವಿನ್ನೂ ಸೋತಿಲ್ಲ, ಇನ್ನೂ ಬೇರೆ ದಾರಿ ಇದೆ, ದಯವಿಟ್ಟು ಎಲ್ಲೇ ಇದ್ರೂ ಮನೆಗೆ ವಾಪಸ್ ಬಂದ್ಬಿಡು, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡ್ತಾಳೆ. ಇನ್ನೊಂದ್ ಕಡೆ ವೀರೇಂದ್ರಂಗೆ ಏನಾದ್ರೂ ಪೃಥ್ವಿರಾಜ್ ಸಿಕ್ಕಿರ್ಬೋದಾ, ಏನಾದ್ರೂ ವಿಷಯ ಹೇಳ್ಬೋದಾ ಹೇಳಿರ್ಬೋದಾ ಅನ್ನೋ ಭಯದಲ್ಲೇ ವಿಜಯಾಂಬಿಕಾ ಇರ್ತಾಳೆ. ಹಾಗೆ ಅದೇ ಭಯದಲ್ಲಿ ವೀರೇಂದ್ರನ ಮಾತಾಡ್ಸೋದಕ್ಕೆ ಅಂತ ಹೋಗ್ತಾಳೆ. ಆಗ ವೀರೇಂದ್ರ ಎದ್ ನಿಂತು ನನ್ನ ಕ್ಷಮಿಸ್ಬಿಡಿ ಅಂತ ವಿಜಯಾಂಬಿಕಾಗೆ ಕೈ ಮುಗಿತಾನೆ. ಆಗ ಅವಳಿಗೆ ಅನ್ಸುತ್ತೆ ಇವನಿಗೇನು ವಿಷಯ ಗೊತ್ತಿಲ್ಲ ಅಂತ. ನಮ್ಮಿಂದಾಗಿ ನಿಮ್ಮ ಮಗನ ಜೀವನನೂ ಹಾಳಾಯ್ತು, ಇದಕ್ಕೆಲ್ಲ ನಾವೇ ಕಾರಣ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕ್ಷಮೆ ಕೇಳ್ತಾನೆ. ಆಗ ವಿಜಯಾಂಬಿಕಾ ಏನು ಮಾಡೋದಕ್ಕಾಗಲ್ಲ, ಅವ್ರು ಮಾಡಿದ ತಪ್ಪಿಗೆ ನೀವು ಹೇಗೆ ಹೊಣೆ ಆಗ್ತೀರಾ ಅಂತ ಹೇಳ್ಬಿಟ್ಟು ಅವನನ್ನ ಸಮಾಧಾನ ಮಾಡ್ತಾರೆ. ಇನ್ನೊಂದ್ ಕಡೆ ಲಲಿತಮ್ಮ ಮೊಮ್ಮಗಳ ಮದ್ವೆ ತಾನು ಇಷ್ಟಪಟ್ಟವನ ಜೊತೆ ಆಯ್ತು ಅನ್ನೋ ಒಂದು ಖುಷಿಯಲ್ಲಿದ್ರೆ ಅವಳನ್ನ ಅಪ್ಪ ಮನೆಯವರೆಲ್ಲ ದೂರ ಮಾಡಿದ್ರು ಅನ್ನೋ ಬೇಜಾರು ಇನ್ನೊಂದ್ ಕಡೆ ಇರುತ್ತೆ. ಹೀಗೆ ಕೂತ್ಕೊಂಡು ವಂದನಾ ಹತ್ರ ಮಾತಾಡ್ತಾ ಇರ್ತಾರೆ. ಮಾತಾಡೋ ಭರದಲ್ಲಿ ಶ್ರಾವಣಿ ಏನೋ ಪ್ರೀತಿಸ್ತವನ್ನ ಅಂತ ಹೇಳಿ ಬಾಯಿ ತೆಗೆಯೋಷ್ಟರಲ್ಲಿ ಅವಳ ಪ್ರೀತಿ ವಿಷಯ ಮನೇಲಿ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿ ಅವರು ಸುಮ್ಮನಾಗ್ಬಿಡ್ತಾರೆ. ಆಗ ಮಾತು ಮುಂದುವರಿಸೋ ವಂದನಾ, ಶ್ರಾವಣಿ ಸುಬ್ರಹ್ಮಣ್ಯನ ಪ್ರೀತಿಸ್ತಾ ಇದ್ಲು ಅಂತ ಹೇಳೋದಕ್ಕೆ ಹೊರಟ್ರಿ ಅಲ್ಲ ಅಮ್ಮ, ಈ ವಿಷಯ ನನಗೆ ಮೊದಲೇನೆ ಗೊತ್ತಿತ್ತು. ಶ್ರಾವಣಿ ಅಪ್ಪನ ಮಾತನ್ನ ಅಪಾರ್ಥ ಮಾಡಿಕೊಂಡು ಸುಬ್ರಹ್ಮಣ್ಯನೇ ನಾನು ಮದುವೆ ಆಗ್ತಿರೋ ಹುಡುಗ ಅಂತ ಅವನನ್ನ ಇನ್ನೊಂದಷ್ಟು ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ಲು. ನಾನು ಆವಾಗಲೇ ಹೇಳ್ದೆ ಇರೋ ವಿಷಯನೆಲ್ಲ ಹೇಳ್ಕೊ ಅಂತ, ಆದ್ರೆ ಇಲ್ಲೊಂದು ಸಣ್ಣ ತಪ್ಪು ಅಭಿಪ್ರಾಯದಿಂದ ಇಷ್ಟೊಂದೆಲ್ಲ ನಡೆದೋಯ್ತು, ಏನೂ ಮಾಡೋದಕ್ಕಾಗಲ್ಲ ಅಮ್ಮ ಅಂದಾಗ ಶ್ರಾವಣಿ ಅಲ್ಲಿ ಹೇಗಿದ್ದಾಳೋ ಅಲ್ಲಿ ಏನ್ ಮಾಡ್ತಿದ್ದಾಳೋ ಅಂತ ನನಗೆ ಅದೇ ಚಿಂತೆ ಆಗಿದೆ ಅಂತ ಹೇಳ್ತಾಳೆ. ಬಹುಶಃ ಶ್ರಾವಣಿನ ಅವ್ರ ತಂದೆ ಕ್ಷಮಿಸೋದೇ ಇಲ್ಲ ಅನ್ಸುತ್ತೆ ಅಂತ ವಂದನಾ ಹೇಳಿದಾಗ, ಇಲ್ಲ, ವೀರು ಮನ್ಸು ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ತಾಯಿಗೆ ಮಗಳು ಕರಳು ಸಂಬಂಧ ಆದ್ರೆ ತಂದೆಗೆ ಹೃದಯದ ಸಂಬಂಧ. ತಂದೆ ಮಗಳನ್ನ ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ. ಇವಾಗೇನೋ ಸಿಟ್ಟಿಂದ ಕುದೀತಾ ಇದ್ದಾನೆ, ಕೋಪ ತಣ್ಣಗಾದ್ಮೇಲೆ ಅವನಿಗೆ ಮಗಳು ಬೇಕು ಅನ್ಸುತ್ತೆ, ಅವಾಗ ಮತ್ತೆ ಅವಳನ್ನ ಹತ್ರ ಮಾಡ್ಕೊಂಡೇ ಮಾಡ್ಕೊಳ್ತಾಳೆ ಅಂತ ಹೇಳ್ತಾಳೆ. ನಾವು ಶ್ರಾವಣಿನ ಹೋಗಿ ನೋಡ್ಕೊಂಬರೋಣ, ಅವಳು ಉಟ್ಟ ಬಟ್ಟೆಯಲ್ಲೇ ಮನೆ ಬಿಟ್ಟು ಹೋದ್ಲು, ಅವಳಿಗೆ ಬ ಅವಳ ಬಟ್ಟೆ ಬರೆನೆಲ್ಲ ಪ್ಯಾಕ್ ಮಾಡ್ಕೊ, ಅಲ್ಲಿ ಹೋಗಿ ಅವಳನ್ನ ಮಾತಾಡ್ಸ್ಕೊಂಡು ಅವಳಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ಕೊಡ್ಸ್ಬರೋಣ ಅಂತ ವಂದನಾ ಹತ್ರ ಹೇಳ್ತಾರೆ ಅಜ್ಜಿ. ಆಯ್ತು ಅಜ್ಜಿ ಅಂತ ಹೇಳಿ ವಂದನಾ ಕೂಡ ರೂಮ್ಗೆ ಹೋಗಿ ಶ್ರಾವಣಿಯ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಳ್ತಾ ಇರ್ತಾರೆ. ಈ ಕಡೆಯಿಂದ ಬರೋ ಸುರೇಂದ್ರ, ಇದೇನೋ ಪ್ಯಾಕ್ ಮಾಡ್ತಾ ಇದೆಯಾ ಅಂತ ಕೇಳಿದಾಗ, ಲಲಿತಮ್ಮ ಶ್ರಾವಣಿ ಬಟ್ಟೆನ ಕೊಟ್ಟು ಬರೋಣ ಅಂತ ಹೇಳಿದ್ರು ಅಂತ ಹೇಳ್ತಾಳೆ. ಆಗ ಲಲಿತಮ್ಮ ಅವ್ರ ವಿರುದ್ಧ ನಾವು ಮಾತಾಡೋದಕ್ಕಾಗಲ್ಲ, ಅವ್ರ ಮೊಮ್ಮಗಳಿಗೆ ಅವ್ರು ಬೇಕಾದ್ರೆ ಹೋಗಿ ಬಟ್ಟೆ ತಗೊಂಬಂದು ಹೋಗಿ ಕೊಡ್ತಾರೆ. ಅಣ್ಣಂಗೆ ಇಷ್ಟೊಂದೆಲ್ಲ ಅವಮಾನ ಆದ್ಮೇಲೂ ನಾವು ಯಾವ ಮುಖ ಹೊತ್ಕೊಂಡು ಅಲ್ಲಿಗೆ ಹೋಗ್ಬೇಕು, ನೀನ್ ಅಲ್ಲಿಗೆ ಹೋಗೋದು ಬೇಡ ಅಂತ ಖಡಾಖಂಡಿತವಾಗಿ ಹೇಳ್ಬಿಡ್ತಾನೆ. ಇನ್ನು ಇನ್ನೊಂದ್ ಕಡೆ ಟಿವಿಯಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯನ ಮದುವೆಯ ನ್ಯೂಸ್ ಬರ್ತಾ ಇರತ್ತೆ. ಕದ್ದು ಮದುವೆಯಾದ ಮಿನಿಸ್ಟರ್ ಮಗಳು ಅಂತೆಲ್ಲ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇರ್ತಾರೆ. ಶ್ರೀವಲ್ಲಿಯ ಅಮ್ಮ ಇಂದ್ರಮ್ಮ ಮತ್ತು ಸರಸು ಇಬ್ರು ನೋಡ್ಕೊಂಡು ಈ ಟಿವಿಯವ್ರಿಗೆ ಮಾಡೋದಕ್ಕೆ ಬೇರೆ ಏನು ಕೆಲಸ ಇಲ್ಲ, ಇದನ್ನೇ ತೋರಿಸ್ತಾ ಇರ್ತಾರೆ ಅಂತ ಮಾತಾಡ್ಕೊಳ್ಬೇಕಾದ್ರೆ ಅಲ್ಲಿಗೆ ಬರೋ ಶ್ರೀವಲ್ಲಿ ಮೊದಲು ಟಿವಿ ಆಫ್ ಮಾಡಿ ಅಂತೆಲ್ಲ ಕೂಗಾಡಿ ಟಿವಿಗೆ ಒಡೆದು ಹಾಕೋದಕ್ಕೆ ಮುಂದಾಗ್ತಾಳೆ. ಆಗ ಅವಳನ್ನ ತಡೆಯೋ ಇಂದ್ರಮ್ಮ, ನೀನೇನು ಬೇಜಾರ್ ಮಾಡ್ಕೋಬೇಡ, ಈಗಾಗ್ಲೇ ನಾವು ಮಾತಾಡ್ಕೊಂಡಿದ್ದೀವಲ್ವಾ ಸುಬ್ಬುಗೆ ಸರಿಯಾಗಿ ಪಾಠ ಕಲಿಸ್ತೀವಿ ಅಂತ, ಅದಕ್ಕೆ ಸರಿಯಾಗಿ ವರಲಕ್ಷ್ಮಿ ಮದ್ವೆ ಕೂಡ ನಿಂತು ಹೋಗಿದೆ ಅಲ್ಲ ಅವರಿಗೆ, ಅದು ಮೊದಲನೇ ಪಾಠ ಅಂದಾಗ ವರಲಕ್ಷ್ಮಿ ಮದ್ವೆ ನಿಂತು ಹೋದ್ರೆ ಎಷ್ಟು, ವರಲಕ್ಷ್ಮಿನ ವರ್ಧಣ್ಣ ಮದ್ವೆ ಆದ್ರೆ ಎಷ್ಟು, ಆ ಶ್ರಾವಣಿ ಸುಬ್ರಹ್ಮಣ್ಯನ ಮದ್ವೆ ಆಗಿ ಬಂದು ಸಂತೋಷವಾಗಿದ್ದಾಳಲ್ಲ, ನನಗದ್ನೇ ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತೆಲ್ಲ ಕೂಗಾಡೋದಕ್ಕೆ ಶುರು ಮಾಡ್ತಾಳೆ. ಆ ಸುಬ್ಬು ಶ್ರಾವಣಿನ ಮಾತ್ರ ನಾನು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ, ಅವರಿಬ್ಬರ ಜೀವನನ ನಾನು ಸರ್ವನಾಶ ಮಾಡೇ ಮಾಡ್ತೀನಿ ಅಂತ ಕೂಗಾಡ್ತಾಳೆ. ಅದಕ್ಕೆ ವರ್ಧನ ಮದುವೆ ಬೇರೆಯವ್ರ ಜೊತೆ ಆದ್ರೆ ಅವ್ರಿಗೆ ಇನ್ನೊಂದಷ್ಟು ನೋವಾಗತ್ತೆ ಅಂತ ಹೇಳಿ ವರ್ಧನಿಗೆ ಇನ್ನೊಂದು ವಾರದಲ್ಲಿ ಬೇರೆ ಹುಡುಗಿನ ತೋರಿಸಿ ಅವನಿಗೆ ಮದುವೆ ಆಗ್ಬೇಕು ಅಂತ ಬ್ರೋಕರ್ಗೆ ಫೋನ್ ಮಾಡ್ತಾಳೆ. ಎಷ್ಟು ದುಡ್ಡಾದ್ರೂ ಸರಿ ಇನ್ನು ಒಂದು ವಾರದಲ್ಲಿ ವರ್ಧನ್ ಮದುವೆ ಆಗ್ಲೇಬೇಕು ಅಂತ ಬ್ರೋಕರ್ಗೆ ಹೇಳ್ತಾಳೆ. ಶ್ರೀವಲ್ಲಿಗೆ ಕೂಡ ಸ್ವಲ್ಪ ಸಮಾಧಾನ ಆಗುತ್ತೆ. ಆದ್ರೂ ಅವಳು ಇನ್ನೂ ಸುಬ್ಬು ಮೇಲಿನ ಸಿಟ್ಟಿನಿಂದಾನೇ ಕುದೀತಾ ಇರ್ತಾಳೆ. ಇನ್ನು ಇನ್ನು ಶ್ರೀವಲ್ಲಿ ಸುಬ್ಬು ಮತ್ತು ಶ್ರಾವಣಿಯ ನೆಮ್ಮದಿಯನ್ನ ಹೇಗೆ ಕಿತ್ಕೊಳ್ತಾಳೆ, ಶ್ರಾವಣಿನ ಮನೆಯವರು ಒಪ್ಕೊಳ್ತಾರಾ ಇಲ್ವಾ ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.